ನಮಸ್ತೆ ಎಲ್ಲರಿಗೂ, Bright Shruthi ಚಾನಲಿಗೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದಿನ ಕಥೆಯ ಹೆಸರು ಮೊಲದ ಮರಿಗಳು. ಕಾಡಿನ ಅಂಚಿನಲ್ಲಿ ದೊಡ್ಡದೊಂದು ಆಲದ ಮರವಿತ್ತು. ಆ ಮರದ ಪಕ್ಕದಲ್ಲಿ ಕಾಡು ಬಳ್ಳಿಗಳು ಬೆಳೆದುಕೊಂಡಿದ್ದವು. ಆ ಬಳ್ಳಿಗಳ ಮಧ್ಯದಲ್ಲಿ ಮೊಲವೊಂದು ಬಿಲ ಕೊರೆದು ಅದರಲ್ಲಿ ತನ್ನ ಮೂರು ಮುದ್ದಾದ ಮರಿಗಳ ಜೊತೆಗೆ ವಾಸಿಸುತ್ತಿತ್ತು. ಮೂರೂ ಮರಿಗಳು ತುಂಬಾ ತುಂಟತನ ಮಾಡುತ್ತಿದ್ದವು. ಅಮ್ಮ ಆಹಾರ ಹುಡುಕಲು ಹೊರಗೆ ಹೋದ ತಕ್ಷಣ ಅವು ಬಿಳದಿಂದ ಹೊರಬಂದು ಆಟ ಆಡುತ್ತಿದ್ದವು. ಅಮ್ಮ ಮೊಲ ನಿತ್ಯ ಹೊರಗೆ ಹೋಗುವಾಗ ಬಿಲದಿಂದ ಹೊರಗೆ ಬರಬೇಡಿ, ಬಂದರೂ ಕಾಡು ಬಳ್ಳಿಯ ಮಧ್ಯದಿಂದ ಬಯಲಿಗೆ ಬರಬೇಡಿ ಎಂದು ಮರಿಗಳಿಗೆ ಹೇಳಿ ಹೋಗುತ್ತಿತ್ತು. ಆದರೆ ತುಂಟ ಮರಿಗಳು ಅಮ್ಮನ ಮಾತನ್ನು ಕೇಳುತ್ತಿರಲಿಲ್ಲ. ಅವು ಕಾಡು ಬಳ್ಳಿಗಳನ್ನು ದಾಟಿ ಹೊರಬಂದು ಆಡುತ್ತಿದ್ದವು. ಒಂದು ದಿನ ಟಕ್ಕ ನರಿಯೊಂದು ಮರಿಗಳು ಹೊರಬಂದು ಆಡುತ್ತಿರುವುದನ್ನು ನೋಡಿತು. ಮರುದಿನ ಬಂದು ಆ ಮೂರು ಪುಟಾಣಿ ಮರಿಗಳನ್ನು ಹಿಡಿದು ತಿನ್ನುವ ವಿಚಾರ ಮಾಡಿತು. ಅಮ್ಮ ಮೊಲ ಮರುದಿನ ತನ್ನ ಮರಿಗಳಿಗೆ ಹಾಸಿಗೆ ಮಾಡಿಕೊಡಲು ಕಾಡಿನ ಅಂಚಿನಲ್ಲಿ ಹುಲುಸಾಗಿ ಬೆಳೆದಿದ್ದ ಸೊಪ್ಪನ್ನು ಕಿತ್ತು ತಂದಿತು. ಬಿಲದಲ್ಲಿ ಹಿಂದಿನ ದಿನ ಸಂಗ್ರಹಿಸಿಟ್ಟ ಆಹಾರವನ್ನೇ ಮರಿಗಳಿಗೆ ನೀಡಿತು. ಬೆಳಗ್ಗೆ ಮರಿಗಳಿಗೆ ಕೊಡಲು ಆಹಾರ ಇರಲಿಲ್ಲ. ಹೀಗಾಗಿ ಬೇಗ ಆಹಾರ ತರುತ್ತೇನೆ, ಹೊರಗೆ ಹೋಗಬೇಡಿ ಎಂದು ಹೇಳಿ ಆಹಾರ ತರಲು ಅಮ್ಮ ಮೊಲ ಕಾಡಿನ ಕಡೆ ಹೊರಟಿತು. ಇತ್ತ ಮರದ ಮರೆಯಲ್ಲಿ ಕುಳಿತುಕೊಂಡಿದ್ದ ನರಿ ಮೊಲದ ಮರಿಗಳು ಹೊರಬರುವುದನ್ನೇ ಕಾಯುತ್ತಿತ್ತು. ಎಷ್ಟು ಹೊತ್ತಾದರೂ ಮರಿಗಳು ಹೊರಬರಲೇ ಇಲ್ಲ. ಅಮ್ಮ ಮೊಲ ಆಹಾರ ತರುತ್ತಿರುವಾಗ ಒಬ್ಬ ಬೇಟೆಗಾರ ಅದನ್ನು ನೋಡಿಬಿಟ್ಟ. ಅಮ್ಮ ಮೊಲಕ್ಕೆ ತುಂಬಾ ಭಯವಾಯಿತು. ಅದು ಬೇಟೆಗಾರನಿಂದ ತಪ್ಪಿಸಿಕೊಳ್ಳಲು ವೇಗವಾಗಿ ಓಡಿ ಬರತೊಡಗಿತು. ಬೇಟೆಗಾರ ಅದನ್ನು ಬೆನ್ನಟ್ಟಿಕೊಂಡು ಬರುತ್ತಾನೆ. ಕಾಡುಬಲ್ಲಿ ಹತ್ತಿರವಾದಂತೆಯೇ ಇನ್ನು ಮೊಲ ತನಗೆ ಸಿಗುವುದಿಲ್ಲವೆಂದು ಬೇಟೆಗಾರ ತನ್ನ ಕೈಯಲ್ಲಿದ್ದ ದೊಣ್ಣೆಯನ್ನು ಬೀಸುತ್ತಾನೆ. ಮರಿಗಳು ಹೊರಬಂದರೆ ಹಿಡಿದು ತಿನ್ನಬೇಕೆಂದು ಹೊಂಚು ಹಾಕುತ್ತಿದ್ದ ನರಿಗೆ ಬೇರೆ ಕಡೆ ಲಕ್ಷ್ಯವೇ ಇರಲಿಲ್ಲ. ಅದರ ಸಮೀಪದಿಂದಲೇ ಅಮ್ಮ ಮೊಲ ವೇಗವಾಗಿ ಓಡಿ ಬರುವುದನ್ನು ನೋಡುವಷ್ಟರಲ್ಲಿ ಬೇಟೆಗಾರ ಬೀಸಿದ ದೊಣ್ಣೆ ನರಿಯ ತಲೆಗೆ ಬಡಿದಿತ್ತು. ಅಮ್ಮ ಮೊಲ ಕ್ಷೇಮವಾಗಿ ಬಿಲ ಸೇರಿತು. ಮೊಲದ ಬದಲು ನರಿ ಸಿಕ್ಕಿತು ಎಂದು ಬೇಟೆಗಾರ ನರಿಯನ್ನು ಎತ್ತಿಕೊಂಡು ಹೋದನು.
ಅಮ್ಮ ಮೊಲ ಬಿಲ ಸೇರಿದಾಗ ಮರಿಗಳು ನಿದ್ದೆ ಹೋಗಿದ್ದವು. ಏನು ಇಷ್ಟು ಹೊತ್ತಿನಲ್ಲಿ ಮಲಗಿದ್ದೀರಿ, ತುಂಬಾ ಹಸಿವಾಯಿತೆ ಎಂದು ಅಮ್ಮ ಮೊಲ ಮರಿಗಳನ್ನು ಎಬ್ಬಿಸಿ ಕೇಳಿತು. ಅಮ್ಮ, ನಮಗೆ ತುಂಬ ಹಸಿವಾಗುತ್ತಿತ್ತು, ನೀನು ನಿನ್ನೆ ತಂದ ಸೊಪ್ಪು ಎಳೆಯದಾಗಿತ್ತು ಎಂದು ಅದನ್ನು ಸ್ವಲ್ಪವೇ ತಿಂದೆವು, ಅಷ್ಟೇ ನಮಗೆ ನೆನಪಿರುವುದು ಎಂದು ಮರಿಗಳು ಹೇಳಿದವು. ತಾನು ತಂದದ್ದು ಕಾಡಿನ ಅಂಚಿನಲ್ಲಿ ಬೆಳೆದ ಗಾಂಜಾ ಸೊಪ್ಪು. ಅದನ್ನು ತಿಂದು ಎಳೆಮರಿಗಳು ಮತ್ತೇರಿ ತಲೆ ತಿರುಗಿ ಬಿದ್ದಿದ್ದವು. ಆದರೆ ಇದರಿಂದಾಗಿ ತನ್ನ ಮರಿಗಳು ಬದುಕಿದವು ಎಂದು ಆಗ ಅಮ್ಮ ಮೊಲಕ್ಕೆ ಅರಿವಾಯಿತು. ಆದರೆ ಪುನಃ ಆ ಸೊಪ್ಪು ತಿಂದು ಮರಿಗಳ ಆರೋಗ್ಯ ಹಾಳಾಗಿ ಸತ್ತು ಹೋದಾವು ಎಂಬ ಭಯದಲ್ಲಿ ಗೂಡಿನಲ್ಲಿದ್ದ ಎಲ್ಲ ಸೊಪ್ಪನ್ನು ಹೊರಗೆ ಹಾಕಿ ಮರಿಗಳಿಗೆ ಒಳ್ಳೆಯ ಹುಲ್ಲಿನ ಹಾಸಿಗೆ ಮಾಡಿಕೊಟ್ಟಿತು. ಆ ನಂತರ ಮರಿಗಳು ದೊಡ್ಡದಾಗುವ ತನಕವೂ ಆಹಾರದ ಕೊರತೆಯಾಗದಂತೆ ಬೆಳೆಸತೊಡಗಿತು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡೋದನ್ನು ಮರೆಯದಿರಿ. ಹಾಗೆ ಹೆಚ್ಚಿನವರೊಂದಿಗೆ ಈ ಕಥೆಯನ್ನು ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡುತ್ತಿರುವಿರೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಪ್ರೋತ್ಸಾಹ ನೀಡಿ. ಪಕ್ಕದಲ್ಲಿರುವ ಬೆಲ್ ಐಕಾನಲ್ಲಿ ಆಲ್ ಎಂದು ಸೆಲೆಕ್ಟ್ ಮಾಡೋದನ್ನು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಆದಷ್ಟು ಬೇಗ ಭೇಟಿಯಾಗೋಣ.